ನಮಸ್ಕಾರ ಸ್ನೇಹಿತರೆ, Bigg Boss ಮನೋರಂಜನೆಯನ್ನು ಕೊಡುವ ಕಾರ್ಯಕ್ರಮ. ಈಗ Bigg Boss ಸೀಸನ್ ಆರರಲ್ಲಿ ಹನ್ನೆರಡು ವಾರಗಳ ಕಾಲ ಎಲಿಮಿನೇಟ್ ಪ್ರಕ್ರಿಯೆ ಮುಗಿದಿದೆ. ಈಗ Bigg Boss ಮನೆಯಿಂದ ಹದಿಮೂರನೇ ವಾರ ಯಾರು ಹೊರಗೆ ಬರುತ್ತಾರೆ ಎಂಬುದೇ ಒಂದು ದೊಡ್ಡ ಕುತೂಹಲಕಾರಿಯಾಗಿದೆ. ಹಾಗಾದ್ರೆ ಹದಿಮೂರನೇ ವಾರ ಹೊರಬರುವ ಸ್ಪರ್ಧಿ ಯಾರು ಎಂದು ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಅನ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲೇ ಬರುವ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ನೇರ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ಹದಿಮೂರನೇ ವಾರ ಹೊರ ಹೋಗಲು ನಾಮಿನೇಷನ್ ಆದವರು ಐದು ಜನ. ಇವರಲ್ಲಿ ಈ ವಾರ ಒಬ್ಬ ಸ್ಪರ್ಧಿ ಮಾತ್ರ ಹೊರಬರುತ್ತಾರೆ. ಆ ಸ್ಪರ್ಧಿ ಯಾರು ಅಂತ ಗೊತ್ತಾ ಸ್ನೇಹಿತರೆ? ಹೊರಬರಲು ನಾಮಿನೇಷನ್ ಆದವರೇ ಶಶಿ, ಕವಿತಾ, ರಾಕೇಶ್, ರ್ಯಾಪಿಡ್ ರಶ್ಮಿ ಮತ್ತು ಆಂಡಿ. ಸ್ನೇಹಿತರೆ, ಇವರಲ್ಲಿ ಜನರಿಗೆ ಕಡಿಮೆ ಮನೋರಂಜನೆಯನ್ನು ಕೊಡುವ ಸ್ಪರ್ಧಿ Bigg Boss ಮನೆಯಿಂದ ಹೊರಬರುತ್ತಾರೆ. ಸ್ನೇಹಿತರೆ, ಹೆಚ್ಚಿನ ಜನರ ಅಭಿಪ್ರಾಯದ ಪ್ರಕಾರ ಕವಿತಾ ಮತ್ತು ಶಶಿ ಅವರು ತುಂಬಾ ಸ್ಟ್ರಾಂಗ್ ಕಂಟೆಸ್ಟೆಂಟ್. ಆದ್ದರಿಂದ ಇವರುಗಳು ಯಾವುದೇ ಕಾರಣಕ್ಕೂ Bigg Boss ಮನೆಯಿಂದ ಹದಿಮೂರನೇ ವಾರ ಹೊರಬರೋಲ್ಲ. ನಂತರದಲ್ಲಿ ಇದ್ದವರು ರ್ಯಾಪಿಡ್ ರಶ್ಮಿ. ಇವರು ಕೂಡ ಸದ್ಯಕ್ಕೆ ಅಷ್ಟೊಂದು ಫಾರ್ಮ್ ನಲ್ಲಿ ಇಲ್ಲ. ಆದರೂ ಕೂಡ ಹೆಚ್ಚಿನ ಜನರ ಆಶೀರ್ವಾದ, ಅಂದರೆ ಇವರಿಗೆ ಅಭಿಮಾನಿಗಳು ಬಹಳ ಮಟ್ಟಿಗೆ ಇರುವ ಕಾರಣ ಇವರು ಕೂಡ ಹೊರಬರೋಲ್ಲ. ಈಗ ಉಳಿದವರೇ ರಾಕೇಶ್ ಮತ್ತು ಆಂಡಿ. ಸ್ನೇಹಿತರೆ, ಬಹಳ ಜನರು ರಾಕೇಶ್ ಅವರು ಹೊರಬರಬೇಕು ಎಂದು ಕಮೆಂಟ್ ಮಾಡಿದ್ದಾರೆ. ಆದರೆ Bigg Boss ಮನೆಯಲ್ಲಿ ಎಂಟರ್ಟೈನ್ಮೆಂಟ್ ಜೊತೆಗೆ ಇರಿಟೇಟಿಂಗ್ ಪರ್ಸನ್ ಎಂದೇ ಆಂಡಿ ಅವರನ್ನ ಕರೆಯಬಹುದು. ಇವರು ಕೂಡ ಹೊರಬರುವ ಸಾಧ್ಯತೆ ಹೆಚ್ಚಿಗೆ ಇದ್ದು, ನಮ್ಮ ಪ್ರಕಾರ ಹದಿಮೂರನೇ ವಾರ Bigg Boss ಮನೆಯಿಂದ ರಾಕೇಶ್ ಅವರು ಹೊರಬರಬಹುದು ಎಂದು ಹೇಳುತ್ತೇವೆ. ಆದರೆ ನಿಮ್ಮ ಪ್ರಕಾರ ಹದಿಮೂರನೇ ವಾರ ಯಾರು ಹೊರಗೆ ಬರುತ್ತಾರೆ ಅಂತ ನಿಮ್ಮ ಅಭಿಪ್ರಾಯವನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಪ್ಪದೆ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.